ಶಿರಾನಗರದ ಶ್ರೀ ಕನ್ನಿಕಾ ಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶಿರಾ ಟು ತಾಲೂಕು ಮಟ್ಟದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ತಾಲೂಕು ಮಟ್ಟದ ವಿಚಾರಗೋಷ್ಠಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನಗರಸಭೆ ಸದಸ್ಯರಾದ ಉಮಾ ವಿಜಯರಾಜ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ಲಕ್ಷಾಂತರ ಮಹಿಳೆಯರು ಸಾಲದ ರೂಪದಲ್ಲಿ ಪಡೆದ ಹಣವನ್ನ ಮಕ್ಕಳ ವಿದ್ಯಾಭ್ಯಾಸ, ದುಡಿಮೆಯ ಬಂಡವಾಳವಾಗಿ ಉಪಯೋಗಿಸಿ ಆರ್ಥಿಕವಾಗಿ ಸಬಲರಾಗಿ ತಮ್ಮ ಕುಟುಂಬವನ್ನ ನಿರ್ವಹಿಸುತ್ತಿದ್ದಾರೆ. ಲಕ್ಷಾಂತರ ಮಹಿಳೆಯರ ಬದುಕಿನ ಆಶಾಕಿರಣವಾದ ಶ್ರೀ ಧರ್ಮಸ್ಥಳ ಕ್ಷೇತ್ರದ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಇಲ್ಲ ಸಲ್ಲದ ಅಪವಾದ ಮಾಡಿ ಅವರ ತೇಜೋವಧೆ ಮಾಡಲು ಯತ್ನಿಸಿದವರ ಮುಖವಾಡ ಬಯಲಾಗಿದೆ. ಧರ್ಮ ಹಾಗೂ ಜಾತಿ ಭೇದ ಮರೆತು ಎಲ್ಲ ಮಹಿಳೆಯರಿಗೂ ಆರ್ಥಿಕ ಸಹಾಯ ಮಾಡುತ್ತಿರುವ ಧರ್ಮಸ್ಥಳದ ಈ ಸಂಸ್ಥೆ ಬಗ್ಗೆ ನನಗೆ ಹೆಮ್ಮೆ ಇದೆ ಎಂದು ಹೇಳಿದರು.
ಕಣ್ರಿ. ಇವತ್ತು ಲಕ್ಷಾಧೀಶ್ವರ ಆಗೋದ್ರಲ್ವೇನ್ರಿ? ಒಂದ್ ಗ್ರಾಮ್ ಒಂದ್ ಲಕ್ಷ ಅಂದ್ರೆ ನೀವು ಲಕ್ಷಾಧೀಶ್ವರರು. ಎಲ್ರ ಕೈಗೂ ಎಲ್ರು ಕೊಡಲು ಸರ ಐತೆ, ಓಲೆ ಐತೆ, ಪುಣ್ಯವಂತರು ಕಣ್ರಿ. ನಿಮ್ ತವ್ರ ಮನೆಯವ್ರು ಕೊಟ್ಟಿರಲ್ಲ, ಧರ್ಮಸ್ಥಳ ಯೋಜನೆ ಅವ್ರು ಕೊಟ್ಟಿದಾರಲ್ವೇನ್ರಿ? ಅದೃಷ್ಟವಂತರಲ್ವಾ ನೀವು? ಹಾ ನೋಡ್ರಿ, ಅಷ್ಟೆಲ್ಲ ಕಷ್ಟ ಪಡ್ತೀವಿ. ಈಗ ಒಂದ್ ಒಡವೆ ಅಂತ ಏನಕ್ ಮಾಡ್ತೀವಿ? ಮುಂದಿನ ನಮ್ ಕಷ್ಟಕ್ಕಾಗ್ಲಿ ಅಂತ ಮಾಡ್ತೀವಿ. ಆ ಕಷ್ಟಕ್ಕೆ ಮಕ್ಕಳನ್ನ ಓದ್ಸಕ್ಕೆ ಅಂತ ಒಡವೆ ಪಡವೆ ಎಲ್ಲ ಹಡ ಇಟ್ಟು ನಾವು ಮಾಡಿರೋದ್ನೆಲ್ಲ ಮಕ್ಕಳಿಗೆ ಧಾರೆ ಎರೆದು, ನಾವು ಬೆಳಗ್ಗೆ ತಿಂತೀವೋ ಬಿಡ್ತೀವೋ, ನಮ್ಮ ಮಕ್ಕಳು ಅಯ್ಯೋ ಕಾನ್ವೆಂಟಿಗೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ವೆರೈಟಿ ವೆರೈಟಿ ತಿಂಡಿ ಅಪ್ಪ ಅಮ್ಮ ಬೇಕಾದ್ರೆ ರಾತ್ರಿ ತಿಂತಾರೆ, ಆದ್ರೆ ಮಕ್ಕಳಿಗೆ ಮ್ಯಾಗಿನೇ ಮಾಡ್ಕೊಡ್ತಾರೆ. ಯಾಕಂದ್ರೆ ಸ್ಕೂಲಾಗೆಲ್ಲ ಅವೇ ತತ್ತವಲ್ಲ, ನಮ್ಮ ಮಕ್ಳು ಸಣ್ಣವಾಗ್ಬಾರ್ದಲ್ಲ, ಅದಕ್ಕೋಸ್ಕರ ಎಲ್ಲ ಮಾಡ್ಕೊಡ್ತೀವಿ. ಆದ್ರೆ ಮನೆಗ್ ಬಂದ ತಕ್ಷಣ ಸ್ಕೂಲ್ಗೆ ಹೋದವು ಕಳಿಸ್ಕೊಟ್ವಿ, ಎಲ್ಲ ಕಷ್ಟಪಟ್ವಿ, ಏನ್ ಮಾಡ್ತಿದೀವಿ ಅಂತ ನಾವು ಗಮನಿಸ್ತಿದೀವೇನ್ರಿ? ಸ್ಕೂಲಲ್ಲಿ ಏನ್ ಕಲ್ತ್ವು ಅಂತ ಗಮನಿಸ್ತಿದೀವಿ? ಒಂದು ಸ್ಕೂಲ್ಗೆ ಏನಾನ ನಾವು ವಿಸಿಟ್ ಹಾಕಿದ್ರೆ, ಸರ್ ನನ್ ಮಗ ಚೆನ್ನಾಗ್ ಓದ್ತಾನೆ ಸರ್, ಪಕ್ಕದ ಮನೆಯವರಿಗೆ ಒಂದ್ ಮಾರ್ಕ್ ಜಾಸ್ತಿ ಬಂದೈತೆ, ನನ್ ಮಗಂಗೆ ಯಾಕೆ ಬಂದಿಲ್ಲ ಅಂತ ಕೇಳ ನೀವು ನಿಮ್ ಜೊತೆ ಚೆನ್ನಾಗೆ ಗೌರವದಿಂದ ಇರ್ತಾರ? ಅಕ್ಕಪಕ್ಕ ಹುಡುಗರ ಜೊತೆ ಹೊಂದ್ಕಂತಿದಾರ? ಕೇಳಿದಿರೇನ್ರಿ? ನಿಮ್ಮ ಮಕ್ಕಳು ಅಕ್ಕಪಕ್ಕದವ್ರ ಜೊತೆ ಪ್ರೀತಿ ವಿಶ್ವಾಸದಿಂದ ಇದ್ದು ಗುರುಗಳನ್ನ ಗೌರವಿಸ್ಕೊಂಡು ತಂದೆ ತಾಯಿ ಕುಟುಂಬ ಅನ್ನೋ ಗೌರವದಲ್ಲಿ ಈ ಮೊಬೈಲ್ ಅನ್ನ ಒಂದು ಈ ಹಾಡು ಚಟವನ್ನ ಬಿಟ್ಟಾಗ ಖಂಡಿತ ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನ ಬಿಟ್ಟೋಗ್ಬೇಕಾದ್ರೆ ಕಣ್ಣಾಗ ನೀರ್ ಹಾಕ್ತಾರೆ ಕಣ್ರಿ. ನಾವ್ ಅದಕ್ ಟೈಮೇ ಕೊಡ್ತಿಲ್ಲ. ಸ್ಕೂಲ್ಗೆ ಹೋಗ್ತಾರೆ, ಬರ್ತಾರೆ, ನಾವು ಅವ್ರ ಜೊತೆ ಕುತ್ಕೊಂಡು ಸೀರಿಯಲ್ ನೋಡೋದು, ಅವ್ರೊಂದ್ ಕಡೆ ಮೊಬೈಲ್ ಇಟ್ಕೊಳ್ಳೋದು.
ಹಣದಲ್ಲಿ ನಾವು ಜೀವನ ಮಾಡ್ತೀವಿ. ಏನೇನು ತಗೊಳ್ತೀವಿ? ಎಲ್ಲ ತಗೊಳ್ತೀವಲ್ವಾ? ಬಟ್ಟೆ ತಗೊಳ್ತೀರಾ, ಚಿಲ್ಲರೆ ಅಂಗಡಿಗೆ ಹೋಗ್ತೀರಾ, ಮೆಡಿಕಲ್ ಶಾಪ್ಗೆ ಹೋಗ್ತೀರಾ, ಡಾಕ್ಟ್ರಿಗೆ ಹೋಗ್ತೀರಾ, ಪ್ರತಿಯೊಂದೂ ಆ ಹಣದಲ್ಲಿ ನಾವು ಖರ್ಚು ಮಾಡ್ತೀವಿ. ಅಲ್ಲಿಗೆ ಆ ಹಣದಿಂದ ನಾನು ಸಹ ಉದ್ಧಾರ ಆದ್ನಲ್ಲ, ನನಗೂ ಹಣದ ಲಾಭ ಬಂತಲ್ಲ, ಅದನ್ನು ನಾವು ಮಂದಟ್ಟು ಮಾಡಬೇಕು. ಏನು ಅನ್ಕೊಂಡಿದ್ದಾರೆ? ಅಯ್ಯೋ ಸಂಘ ಸಾಕ್ತಾರೆ ಅಷ್ಟೇ ಅನ್ಕೊಂಡಿದ್ದಾರೆ. ಸಂಘ ಸಾಕ್ತಿರೋದಲ್ಲ, ಇಡೀ ಸಮುದಾಯನ ಸಾಕ್ತಾ ಇದ್ದಾರೆ. ಅದನ್ನು ಫಸ್ಟ್ ತಿಳ್ಕೊಬೇಕು ನಾವು. ಅದು ಬರೀ ನಮ್ಮ ಮೆಂಬರ್ಸ್ ಅಷ್ಟೇ ಅಲ್ಲ, ಇಡೀ ಸಮಾಜನ, ಇಡೀ ಜನಾಂಗನ ಅವರು ಸಾಕ್ತಾ ಇದ್ದಾರೆ. ಇದು ಯಾರಿಗೂ ಕಣ್ಣಿಗೆ ಬೀಳಲ್ಲ, ಆದ್ರೆ ಅದನ್ನ ನಾವು ಮಂದಟ್ ಮಾಡಬೇಕು.
ನೋಡ್ತಾಳೆ ಬಗ್ಗಿ ಮಗ. ಆ ಒಂದು ಮನೆ ಇದಾವಲ್ಲ, ಡೂಪ್ಲೆಕ್ಸ್ ಅಂದ್ರೆ ಗೊತ್ತುಂಟಲ್ಲ ನಿಮಗೆ? ಹಾ, ಅದು ಚೆನ್ನಾಗಿ ಗೊತ್ತಿರುತ್ತೆ, ಯಾಕೆಂದ್ರೆ ನಿಮ್ಮೆಲ್ಲರ ಕನಸು ನಮ್ದು ಡೂಪ್ಲೆಕ್ಸ್ ಇರ್ಬೇಕಂತ. ಒಳಗಡೆನೆ ಅದೇ ಡೂಪಾಗಿ ಕಟ್ಸೋದು ಅಂತ. ಆ ಒಳಗಡೆನೆ ಮೆಟ್ಲಿರುವಂಥದ್ದು. ಆ ಮೆಟ್ಲು ಮೇಲ್ಗಡೆ ಹೋದ್ರೆ ಅಲ್ಲೊಂದು ಆರ್ ಸಿ ಸಿ ಇದ್ರ ಮೇಲ್ಗಡೆ ಅವನು ತೂಗು ಎಲೆ ಮೇಲೆ ಕೂತ್ಕೊಂಡು ಯಾವುದೋ ಫೈಲಿಗೆ ಸೈನ್ ಹಾಕ್ತಿರ್ತಾನೆ. ಮಗನ ನೋಡಿದ ತಕ್ಷಣ ಮಗನೇ ಅಂತಾಳೆ ಇವಳು, ಹೊರಗಡೆಯಿಂದನೇ ಮಗನೇ ಅಂತಾಳೆ. ಇವನು ಅಮ್ಮನನ್ನ ಹಂಗೆ ನೋಡಿದ ತಕ್ಷಣ ಅಷ್ಟು ದೂರ ಗೇಟು, ಯಾಕೆಂದ್ರೆ ಇದು ದೊಡ್ಡ ಮನೆ, ನೋಡ್ತಿದ್ದಂಗೆ ಅಮ್ಮ ಅಂತ ಅಲ್ಲಿಂದ ಇಳಿದು ಬೈಲ್ನ ಎಸ್ದು ಓಡಿ ಬರ್ತಾನೆ ಅವನು. ವೆಹಿಕಲ್ ಗ್ಯಾಪಲ್ಲಿ ತಾಯಿ ಏನನ್ಕೋತಾಳೆ ಗೊತ್ತಾ? ಅಬ್ಬಬ್ಬಾ, ಎಷ್ಟೊಂದು ಪ್ರೀತಿ ನನ್ನ ಮಗನಿಗೆ, ಅಮ್ಮ ಅಂತ ಎರಡು ಕೈಲು ಓಡಿ ಬರ್ತಾವನೆ ಎಲ್ಲ ಕೆಲಸ ಬಿಟ್ಟು. ನಮ್ಮ ಊರ್ನೇವು ಎಂತೆಂಥವು ಸಹಿಸ್ಲಾರ್ದವು, ಹೊಟ್ಟೆ ಕಿಚ್ಚು ನನ್ನ ಮಗನವು ಏನೆಲ್ಲ ಬೈಕೊಂಬಿಟ್ರು, ನಿನ್ನ ಮಗ ಬಿಟ್ಟ ಬಿಡು ನಿನ್ನ ಕೈ ಹಂಗೆ ಹಿಂಗೆ ಅಂದ್ರು ನೋಡು, ನನ್ನ ಮಗ ಮರ್ತಿಲ್ಲ, ಅಮ್ಮ ಅಂತ ಓಡಿ ಬರ್ತಾ ಐತೆ ಅಂತ ಓಡಿ ಬಂದ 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 ಬಂದವನೇ ಬಾಗ್ಲತ್ರ ಬಂದು ಮಗ ಬರ್ತಾನ ತಡಿ ಅಂತ ಇವಳು ಬಾಗ್ಲಿಂದ ಕಾಲು ಹಿಂಗೆ ಎತ್ತಿದ್ಲು, ಅಮ್ಮ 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 ಅಲ್ಲೇ ನಿಲ್ಲು. ಆಗ ಮಗಳು ಏನೋ ಇರ್ಬೇಕಂತ ಹೇಳಿ ಆ ತಾಯಿ ಒಳಗ್ ಕಾಲ್ ತಕ್ಕೊಂತಾಳೆ. ಅಲ್ಲೇ ನಿಲ್ಲು, ಯಾರು ನೀನ್ ಕರ್ಕೊಂಬಂದಿದ್ದು, ಹೆಂಗ್ ಬಂದೀಯ ನೋಡು, ಮುಸ್ರೆ ತಿಕ್ಕೋಳು ಬಂದಂಗೆ. ಮುಸ್ರೆ ತಿಕ್ಕಿನೇ ಅಲ್ವಾ ತಾಯಂದ್ರ ಇವನನ್ನು ಓದಿಸಿದ್ದು, ಮುಸ್ರೆ ತಿಕ್ಕೋಳು ಬಂದಂಗೆ ಬಂದಿದ್ಯಾ, ಹೆಂಗ್ ಬಂದಿದ್ಯಾ ನೋಡು, ಯಾವ ಮಟ್ಟಿಗೆ ಬಂದಿದ್ಯಾ, ನಿನಗೆ ಯಾರು ಅಡ್ರೆಸ್ ಕೊಟ್ಟಿದ್ದು, ಯಾವ ಮುಖ ಇಟ್ಕೊಂಡ್ ಬಂದಿದ್ಯಾ, ಎಷ್ಟು ಕುರುಪಿ ಇದೆಯಾ ಗೊತ್ತಾ ನೀನು, ನೀನು ಮೊದ್ಲೇ ಒಕ್ಕಣ್ಣಿ, ಯಾವತ್ತೂ ಅಂದಿರ್ಲಿಲ್ಲ ಇವತ್ತಂದ, ನೀನು ಮೊದ್ಲೇ ಒಕ್ಕಣ್ಣಿ, ಹೆಂಗ್ ಕಾಣಿಸ್ತಿದ್ಯಾ ಗೊತ್ತಾ ನೀನು, ನಿನ್ನ ನನ್ನ ಹೆಂಡತಿ ಇದ್ದಾಳಲ್ಲ ಅವಳು ತುಂಬಾ ಸುಂದರವಾಗಿದ್ದಾಳೆ, ಅವರವ್ವ ಇನ್ನೂ ಸುಂದರವಾಗಿದ್ದಾಳೆ ನಮ್ಮತ್ತೆ, ಅವರೆಲ್ಲ ನೋಡಿಬಿಟ್ರೆ ಇಂಥ ಮಗನಿಗೆ ಹುಟ್ಟಿರೋದು, ಇಂಥ ಮಗನನ್ನ ನಾನು ಮದುವೆ ಆಗಿದ್ದೀನ ಅಂತ ಹೇಳಿ ಆಟ ಚೆನ್ನಾಗಿ ಗೊತ್ತಿರುತ್ತೆ, ಯಾಕೆಂದ್ರೆ ನಿಮ್ಮೆಲ್ಲರ ಕನಸು ನಮ್ದು ಡೂಪ್ಲೆಕ್ಸ್ ಇರ್ಬೇಕಂತ.
ಜ್ಞಾನ ವಿಕಾಸ ಕೇಂದ್ರಕ್ಕೆ ಸೇರಿ ಸಾಧನೆಗೈದ ಸಾಧಕ ಮಹಿಳೆಯರಿಗೆ ಗುರುತಿಸಿ ಸನ್ಮಾನಿಸಲಾಯಿತು. ಸಂಘದ ಸದಸ್ಯರಿಗೆ ರಂಗೋಲಿ ಸ್ಪರ್ಧೆ ಹಾಗೂ ಪುಷ್ಪಗುಚ್ಛ ಸ್ಪರ್ಧೆ ಏರ್ಪಡಿಸಿ ವಿಜೇತರಿಗೆ ಬಹುಮಾನವನ್ನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ರಾಮಚಂದ್ರ ಗುಪ್ತಾ, ಯೋಜನಾಧಿಕಾರಿ ರಮೇಶ್, ಕವಿತಾ ಲಕ್ಷ್ಮಣ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಆಶಾ, ಶಿರಾಟು ತಾಲೂಕಿನ ಮೇಲ್ವಿಚಾರಕರಾದ ಶ್ರೇಣಿಯ ಎಲ್ಲ ಸಿಬ್ಬಂದಿಗಳು ಹಾಗೂ ಸೇವಾ ಪ್ರತಿನಿಧಿಗಳು, ಗ್ರಾಮ ಮಟ್ಟದ ಗ್ರಾಹಕ ಸೇವಾದಾರರು ಭಾಗವಹಿಸಿದ್ರು.